Welcome my moms.
ಅಲ್ಲಿ ಇದೈತೆ ತಗೊಂಡಮ್ಮ.
Hi, hello, welcome back to my YouTube channel. ಈಗ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ, ನಮ್ಮ ಅತ್ತೆ, ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡು, ಇಷ್ಟು ಜನ ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ ಎಲ್ಲರೂ.
ದೇವನಹಳ್ಳಿ ಬಿಟ್ಟು ಇನ್ನು ಸ್ವಲ್ಪ ದೂರ ಹೋದ್ಮೇಲೆ ಎಲ್ಲರೂ ಫ್ಲ್ಯಾಟ್ ಆದರು. ಅದರಲ್ಲಿ ನನ್ನ ಮಗಳು ಫೋನ್ ನೋಡ್ತಿದ್ದಾಳೆ. ನಮ್ಮ ಅತ್ತೆ, ಅಮ್ಮ ಎಲ್ಲರೂ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ರು. ನಾವಿಬ್ಬರು ಸಾಂಗ್ಸ್ ಕೇಳಿಕೊಂಡು ಡ್ರೈವ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಮಂತ್ರಾಲಯ ಅಂದ್ರೇ ಒಂಥರ ಖುಷಿ, ಅದೊಂಥರ ಬೇರೆ ವೈಬ್ಸ್ ಸಿಗುತ್ತೆ ಫ್ರೆಂಡ್ಸ್. ಬನ್ನಿ ನೋಡೋಣ. ಹಾಗೆ ಆಂಧ್ರಾಗೆ ಹೋಗ್ತಾ ಹೋಗ್ತಾ ನಾವು ಸೈಡಲ್ಲಿ ಶುಗರ್ ಕೇನ್ ನೋಡಿದ್ವಿ. ಮಕ್ಕಳೆಲ್ಲ ಏನಾದರೂ ಸ್ವಲ್ಪ ತಿನ್ನಬೇಕು ಇಲ್ಲ ಜ್ಯೂಸ್ ಬೇಕು ಅಂತ ಕೇಳ್ತಿದ್ರು. ಹಾಗಾಗಿ ಶುಗರ್ ಕೇನ್ ನೋಡಿದ್ವಿ. ಶುಗರ್ ಕೇನ್ ಜ್ಯೂಸ್ ಕುಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದ್ವಿ. ನೋಡಿ ಅಂಕಲ್ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ನೀಟಾಗಿ ಮಾಡಿಕೊಡ್ತಿದ್ದಾರೆ. ನಮ್ಮ ಕಡೆ ಇದ್ದಾರೆ ಎತ್ತಿ ಹಂಗೆ ಮಿಷಿನ್ ಒಳಗಡೆ ಹಾಕಿ ಕಸ ಎಲ್ಲ ಗ್ರೈಂಡ್ ಮಾಡಿ ಕೊಡ್ತಾಯಿದ್ರು. ಬಟ್ ಇದು ಸ್ವಲ್ಪ ನೀಟಾಗಿತ್ತು.
ಐಸ್ ಕ್ರೀಮ್ ಈ ಕಡೆ. ತುಂಬಾ ಗಟ್ಟಿ ಆಯ್ತು.
ಮೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್.
ಕ್ಯಾಮ್ರಾ సూపి నేను చెప్తా ఉంటే నాకు అక్కడ చెప్తాను. శనక్కాయలు, ತೊಗರಿ, ఇది.
అవి ఉడికేయాలి కదబ్బా.
family discussion, ಬೇಳೆಯ ಡಿಸ್ಕಷನ್.
ಡಿಸ್ಕಷನ್. బీగరు బీగరు.
ಬೀಗರು ಬೀಗರು.
పాలు బాగుంటాయి.
ಹಿಂದೆಯಿಂದ ಜೋರಾಗಿ ಯಾರಾದ್ರೂ ಬಂದ್ರೆ ಅಪ್ಪ ಭಯ ಬೀಳ್ತಾರೆ. ಬೀಡಿ ಮೇಲೆಯಿಂದ ಉದುರಿಸ್ತವ್ರೆ.
ಹಾಯ್ ಶೇಟ್, ಹಾಯ್ ಹಾಯ್.
ఏమో అందమ్మా
ಆಟಂ ಪಿಕ್ಚರ್ಸ್ ಬಿಡಿಸಿ.
ఆడేవాడ ఇప్సుకానే బీడి పరేష్ తాళ్ళ పైన వేసేవారు అప్ప.
ಹಾಯ್ ಗಾಯ್ಸ್, ನಾವೀಗ ಮಂತ್ರಾಲಯಕ್ಕೆ ಎಂಟ್ರಿ ಆದ್ವಿ. 4:46 ಆಗಿದೆ. ಈ ಟೈಮ್ಗೆ ರೀಚ್ ಆಗಿದ್ದೀವಿ. ಕೆನ್ಸಿ ಎಲ್ಲರಿಗೂ ರಾಯರ ಆಶೀರ್ವಾದ ಇರಲಿ.
కదబ్బా.
అవునమ్మా, అంత నైట్ అంతా.
ನಾವು ರೀಚ್ ಆಗಿದ್ದೀವಿ ಮಂತ್ರಾಲಯದಲ್ಲಿ. ರೂಮ್ ಮಾಡಿದ್ದೀವಿ KC grand ಅಂತ. ಹೇಗೋ ಬೇಗ ಬಂದು ರೀಚ್ ಆಗಿದ್ದೀವಿ ಅಂದ್ಬಿಟ್ಟು ಯಾಕೆ ಇಲ್ಲೇ ಇದ್ಕೊಂಡು ದರ್ಶನ ಮಾಡಬಾರ್ದು ಅಂತ ಹೇಳಿ ಮತ್ತೆ ಈಗ ದರ್ಶನ ಮಾಡಲಿಕ್ಕೆ ರೆಡಿ ಆದ್ವಿ. ಇವಾಗ ಒಂದ್ಸಲಿ ದರ್ಶನ ಮಾಡಿಕೊಂಡು ಬೆಳಗ್ಗೆ ಒಂದ್ಸಲಿ ದರ್ಶನ ಮಾಡೋಣ ಅಂತ ಹೇಳಿ ಎಲ್ಲರೂ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ ಎಲ್ಲರೂ. ಬನ್ನಿ ನೋಡೋಣ.
ಈಗ ರೆಡಿ ಆಗಿದ್ದೀವಿ, ದರ್ಶನ ಮಾಡ್ಕೊಂಬರೋಣ ಅಂತ. ಮತ್ತೆ ಬೆಳಿಗ್ಗೆನೂ ಮಾಡ್ತೀವಿ, ಟೈಮ್ ಇದೆ ಅಲ್ವಾ, ಯಾಕೆ ಯಾವಾಗಲೂ ಒಂದ್ಸಲಿ ಬರೋದು, ಡಬಲ್ ಟೈಮ್ ದರ್ಶನ. ಇಡಿಸ್ತಾರೆ. ಅತ್ತೆ ಹಾಯ್, ಅತ್ತೆ ಹಾಯ್, ಅಮ್ಮ ಹಾಯ್, ಎಲ್ಲರೂ ಹಾಯ್ ಹಾಯ್ ಅಂತ. So we are going for
ಗಾಡಿ ಗಾಡಿ ಬರ್ತಿದೆ ನೋಡ್ಕೊಳ್ಳಿ.
ಡ್ಯಾನ್ಸ್ ಮಾಡ್ಕೊಂಡು ನಡಿಮ್ಮ.
ಹಾಯ್.
ಡ್ಯಾನ್ಸ್ ಮಾಡ್ಕೊಂಡು ನಡಿ.
ಡ್ಯಾಡಿ.
ದೇವಸ್ಥಾನ ಬ್ಯಾಕ್ ಸೈಡ್ ಅಲ್ಲ, ಫ್ರಂಟ್ ಕಡೆ ಹೋಗ್ತಾ ಇದ್ದೀವಿ.
ದರ್ಶನ ಎಲ್ಲ ಮುಗಿದು ನಾವು ಅಲ್ಲಿ ಸ್ವಲ್ಪ ಹೊತ್ತು ರಾಯರ ಹತ್ರ ಬೇಡ್ಕೊಂಡು ಕೂತ್ಕೊಂಡಿದ್ವಿ. ನಾವು ಹೋಗಿದ್ದು ಬುಧವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇತ್ತು. ಬಟ್ ನಮಗೆ ಗೊತ್ತಾಗಿದ್ದು ನೆಕ್ಸ್ಟ್ ನೋಡಿ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ರಶ್ ಇದೆ ಗುರುವಾರ ಅಂತ. ಬಟ್ ದರ್ಶನ ಚೆನ್ನಾಗಾಯಿತು. 2 ದಿನವೂ ಮುಗಿಸ್ಕೊಂಡು ಎಲ್ಲ ಈಚೆ ಬಂದ್ವಿ. ಅಲ್ಲಿ ಚಳಿನೂ ಆಗ್ತಾ ಇರಲಿಲ್ಲ ಜಾಸ್ತಿ, ಸೆಕೆನೂ ಅನ್ನಿಸ್ತಿರ್ಲಿಲ್ಲ. ಎಷ್ಟು ಚೆನ್ನಾಗಿತ್ತು ಅಂದರೆ ಎನ್ವಿರಾನ್ಮೆಂಟ್, ಅಲ್ಲಿದ್ದಿದ್ದೇ ವೈಬ್ಸ್ ಬೇರೆ ಇತ್ತು. ಬಟ್ ಆರಾಮಾಗಿ ಒಂದೆರಡು ಅವರ್ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ.
తిట్లా తోడుకొచ్చి తోడుకొచ్చి పూలు చేతిలోకి పెట్టేసిండే. తిట్టుతారు కదా మీరు, నాకు తెలియకుండా ఇప్పిస్తాను.
ಚೆನ್ನಾಗಿತ್ತು ಒಟ್ಟಿನಲ್ಲಿ.
ಅಟ್ಲೆ ಅಟ್ಲೆ ಇಡ. ಬೇಡ, ತಗೊಂಡಿದ್ದೀನಿ. ಸೊ ಈಗ ನದಿ ಕಡೆ ಹೋಗೋಣ ಅಂತ.
ఇట్లా ఇట్లా చేసిండ్రు నాకు నాకు తెలియదు.
ದೀಪ ಹಚ್ಚೋದು ನಮಗೆ ಪ್ಲ್ಯಾನ್ ಇರಲಿಲ್ಲ. ಬೇಡ ಬೇಡ ಅಂತಲೂ ಕೈಯಲ್ಲಿ ಇಕ್ಬಿಟ್ಟು ಇಲ್ಲ ಒಳ್ಳೆಯದು ಹಚ್ಚಿದ್ರೆ ಹಾಗೆ ಹೀಗೆ ಅಂದಿದ್ದಕ್ಕೆ ಸರಿ ಅಂದ್ಬಿಟ್ಟು ಏನು ಮಾಡೋದು ಅಂತ ಅಮ್ಮನೂ ಮತ್ತು ಅತ್ತೆ ಇಬ್ಬರು ತಗೊಂಡ್ರು. ಇಬ್ಬರು ಇಲ್ಲಿ ಆರತಿ ಬೆಳಗ್ಬಿಟ್ಟು 3 ಜನನೂ ದೇವ್ರ ಹತ್ರ ಇಕ್ಕಿದ್ವಿ. ಆ್ಯಕ್ಚುಲಿ ಅಲ್ಲಿ ನದಿಯಲ್ಲಿ ಬಿಡ್ತಾರೆ, ಅಲ್ಲಿ ಜನ ಆಡಳಿತ ಇಲ್ಲ ಇಷ್ಟೊತ್ತಲ್ಲಿ ಅಂದ್ಬಿಟ್ಟು ಹೋಗಲಿಲ್ಲ. ನಾವು ದೇವ್ರ ಹತ್ರನೇ ಇಕ್ಬಿಟ್ಟು ಮುಗಿಸ್ಕೊಂಡ್ವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ಇದು ಫಸ್ಟ್ ಟೈಮ್ ಮಂತ್ರಾಲಯದಲ್ಲಿ ಪ್ರಸಾದಕ್ಕೆ ಹೋಗ್ತಾ ಇರೋದು. ಈ ವಿಡಿಯೋ ಹಾಗೆ ನೆಕ್ಸ್ಟ್ ಪಾರ್ಟ್ 2 ಅಂತ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ತುಂಬ ಲೆಂತ್ ಆಗಿದೆ, ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.